ನಮಸ್ಕಾರ ರೀ ಎಲ್ಲರಿಗೂ. ನಾವು ಇವತ್ತಿನ ವಿಡಿಯೋದಾಗ ಸಿಂಪಲ್ ಆಗಿರೋ ಮತ್ತು ಟೇಸ್ಟಿ ಆಗಿರೋ ಮೆಂತ್ಯ ಸೊಪ್ಪಿನ ಪಲ್ಯ ಮಾಡತ್ತೇವಿ. ಬರ್ರಿ ಮತ್ತು ಹೆಂಗೆ ಮಾಡೋದಂತ ನೋಡೋಣ. ಒಂದು ಕಡಾಯಿ ತಗೊಂಡ ಅದ್ರಾಗ 2ರಿಂದ 3 ಚಮಚ ಎಣ್ಣೆ ಹಾಕೊಂಡ ಒಂದು ಅರ್ಧ ಚಮಚ ಸಾಸ್ವಿ ಜೀರಿಗೆ ಹಾಕೊಳ್ಳೋದು. ಮತ್ತು ನಾ ಇಲ್ಲೇ ಸಣ್ಣ ಎರಡು ಬೆಳ್ಳುಳ್ಳಿ ಗಡ್ಡಿ ತಗೊಂಡ ಸುಲಿದ ಅವನ್ನ ಜಜ್ಜಿಟ್ಕೊಂಡೇನ್ರಿ. ಸೊ ನಾ ಅವನು ಇದನ್ನಿಲ್ಲೇ ಹಾಕ್ಕೊಳತ್ತೇನ್ರಿ. ಇವನ್ನ ಹಾಕೊಂಡು ಸ್ವಲ್ಪ ಕೈ ಆಡಿಸಿ ಆಮೇಲೆ 2ರಿಂದ 3 ಹಸಿ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದ ಅವನ್ನ ಹಾಕ್ಕೊಳತ್ತೇನ್ರಿ. ಇದನ್ನು ಹಾಕೊಂಡಿಂದ ಸ್ವಲ್ಪ ಹೊತ್ತ ಕೈ ಆಡಿಸ್ರಿ. ಇವೆಲ್ಲ ಚಂದ ಫ್ರೈ ಆದಿಂದ ಮೆಂತ್ಯ ಸೊಪ್ಪು ಹಾಕೊಳ್ಳೋದ್ರಿ. ಮೆಂತ್ಯ ಸೊಪ್ಪನ್ನ ಇಲ್ಲಿ 2 ಸೂಡ್ ತೊಗೊಂಡ ಅವ್ನ ಮುಂಚೆನೇ ಎಲ್ಲ ಸೋಸ್ಕೊಂಡು ತೊಳ್ಕೊಂಡು ಇಟ್ಕೊಂಡ ಈಗ ನಾ ಹಾಕ್ಕೊಳತ್ತೇನ್ರಿ. ಹಾಕೊಂಡಿಂದ ಎಲ್ಲ ಚಂದಮೆ ಮಿಕ್ಸ್ ಮಾಡ್ಕೊಳ್ಳೋಣಂತ್ರಿ. ಆಮೇಲೆ ಈ ಪಲ್ಯ ಎಲ್ಲ ಕರಿಗೆ ಸ್ವಲ್ಪ ಈಟ ಆಗಿಬಿಡ್ತೈತಿ. ನಾವು ಮುಂಚೆನೇ ಉಪ್ಪು ಹಾಕೊಂಡು ಬಿಡಬಾರ್ದು. ಸೊ ಇದೆಲ್ಲ ಕರಗಿ ಆದಿಂದ ನೋಡ್ಕೊಂಡು ಉಪ್ಪು ಹಾಕೋಬೇಕಾಗ್ತೈತ್ರಿ. ನೋಡ್ರಿ ಕರಿಗೆ ಎಷ್ಟು ಹಿಟ ಆಗ್ಬಿಡ್ತ. ಈಗ ನಾ ಇಲ್ಲೇ 1 ಕಪ್ಪ ಹೆಸರು ಬ್ಯಾಳಿನ ಹಾಕ್ಕೊಳತ್ತೇನಿ. ಈ ಹೆಸರು ಬ್ಯಾಳಿ ನಾ ಇಲ್ಲೇ ರಾತ್ರಿನ ನೆನೆಸಿಟ್ಕೊಂಡೀನಿ ರೀ. ಸೊ ನಾವು ಇಲ್ಲೇ ಹಾಕ್ಕೊಳತ್ತೇನೆ ರೀ. ಇವನು ಹಾಕ್ಕೊಂಡಿಂದ ಎಲ್ಲ ಚಂದಮೆ ಮಿಕ್ಸ್ ಮಾಡ್ಕೊಳ್ಳೋಣಂತ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣಂತ್ರಿ. ಉಪ್ಪು ಹಾಕ್ಕೊಂಡಿಂದ ಇದನ್ನು ಎಲ್ಲ ಕಡೆ ಚಂದಮೆ ಮಿಕ್ಸ್ ಮಾಡ್ಕೊಂಡ ಪಲ್ಯ ಸ್ವಲ್ಪ ಹೊತ್ತ ಬೇಯಾಕ ಬಿಡೋಣಂತ್ರಿ. ಇದೆಲ್ಲ ಆದಿಂದ ನಮ್ಮ ಮೆಂತ್ಯ ಸೊಪ್ಪಿನ ಪಲ್ಯ ಅಂತೂ ರೆಡಿ ಆತ್ರಿ. ಇದನ್ನು ಬಿಸಿ ಬಿಸಿ ರೊಟ್ಟಿ ಕೂಡ ಹಚ್ಕೊಂಡು ತಿಂದು ನೋಡ್ರಿ. ಆಹಾ, ಎಷ್ಟು ಭಾರಿ ಇರ್ತೈತೆ ಅಂದ್ರೆ ಹೇಳಕ್ಕೆ ಆಗಲ್ದಂಗೆ ಇರ್ತೈತ್ರಿ. ಸೊ ನೀವು ಈ ರೆಸಿಪಿನ ಟ್ರೈ ಮಾಡಿರಿ. ಮತ್ತು ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ ಹೆಂಗಿತ್ತು ಅನ್ನೋದು. ಮತ್ತು ನಿಮಗೂ ಇದೇ ರೀತಿ ಬೇರೆ ರೆಸಿಪಿಗಳ್ನ ಬೇಕಾಗಿದ್ದು ಅಂತಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನಿಮಗೆ ಯಾವ ರೆಸಿಪಿ ಬೇಕಲ್ಲ ಅದನ್ನು ಕಮೆಂಟ್ನಾಗ ಹೇಳೋದ ಮರಿಬೇಡ್ರಿ. ನಾವು ಅದನ್ನು ಖಂಡಿತ ಮಾಡಿ ಹಾಕ್ತೇವೆ.